ಎಲ್ಲರಿಗೂ ಕೂಡ ಸವಿದೀಪು MK Savideepu YouTube ಚಾನಲ್ಗೆ ಎಲ್ರಿಗೂ ಕೂಡ welcome back to my channel. ಸ್ನೇಹಿತರೆ, ನಾವೀಗ ನಮ್ಮ ಅಕ್ಕರ ಊರಿನೊಳಗೆ ಬಂದಿರಿ ನೋಡ್ರಿ. ಸುತ್ತಮುತ್ತ ಹಚ್ಚ ಹಸಿರು ವಾತಾವರಣ ಹೆಂಗೈತಿ, ಮಸ್ತ್ ಐತಲ್ಲ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಂತ ಅನ್ಕೋತೀನಿ. ನನ್ನ MK Savideepu ಚಾನಲ್ದೊಳಗೆ ನಿಮ್ಗೆ ಫ್ಯಾಮಿಲಿ ಬ್ಲಾಗ್ಸ್ಗಳು ಬರ್ತಾವ, ರೆಸಿಪೀಸ್ ಬರ್ತಾವ, ಒಂದಷ್ಟು ನನ್ನ ಸೀರೆ ಕಲೆಕ್ಷನ್ಗಳು ಬರ್ತಾವ. ಇದು ನನ್ನ ಎರಡನೇ ವಿಡಿಯೋ ನೋಡ್ರಿ. ಫಸ್ಟ್ ವಿಡಿಯೋನ ನೀವು ನೋಡಿದ್ರಿ, ನಮ್ಮ ತಾಯಿಯವರನ್ನೇ ಇಂಟ್ರೊಡಕ್ಷನ್ ವಿಡಿಯೋ ಮಾಡಿದ್ರು. ಸೊ ಇನ್ಮ್ಯಾಲಿಂತ ಈ ಚಾನಲ್ದಾಗೂ ಕೂಡ ನಾನು ಸಾಧ್ಯ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ಕೊರಿ. ಯಾರ್ಯಾರಿಗೆಲ್ಲ ಹಳ್ಳಿ ಕಡೆಲ್ದು ವಾತಾವರಣದ ವಿಡಿಯೋ ಇಷ್ಟ ಆಗ್ತಾವೋ ನನಗೂ ಕೂಡ ಖಂಡಿತ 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 ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಇವಾಗ ಇರೋದು ನಮ್ಮ ಅಕ್ಕವ್ರ ಊರಾಗ ಅದೀವಿ ರೀ. ನಿಮ್ಗೊಂದು ವಿಡಿಯೋ ಶೇರ್ ಮಾಡಿದೆ ಸ್ಟಾರ್ಟಿಂಗ್, ಅದು ನಮ್ಮ ತವ್ರ ಮನೇಲಿ ನಾಲತ್ವಾಡ. ಇವಾಗ ನಮ್ಮ ತವ್ರ ಮನೆ ಫ್ಯಾಮಿಲಿ ಕಡೆ ಅಂದ್ರೆ ನಮ್ಮ ಅಕ್ಕನ ಮಗದು ಮದ್ವೆ ಐತಿ, ಹಾಗಾಗಿ ನಾವು ಊರಿಗೆ ಬಂದೀವಿ. ನಮ್ಮ ಒಂದು ಗಂಡನ ಮನೆ ಊರ ಸೊಲಾಪುರ. ಸೊ ನಾವಿವಾಗ ನಮ್ಮ ತವ್ರ ಮನೆ ಕಡೆ ಕರ್ನಾಟಕದ ಕಡೆ ಬಂದಿದ್ದೀವಿ ಫ್ರೆಂಡ್ಸ. ಆದಷ್ಟು ಇಲ್ಲಿದೆಲ್ಲ ಕಲ್ಚರ, ಇಲ್ಲಿದೆಲ್ಲ ಒಂದು ವಾತಾವರಣದ ವಿಡಿಯೋಗಳನ್ನ ನಾನು ನನ್ನ ಚಾನಲ್ದೊಳಗೆ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕುಂತು ನೋಡುವಂಥ ಬ್ಲಾಗ್ ಚಾನೆಲ್ಲ ನನ್ನದಾಗಿರ್ತೈತಿ. ಸೊ ಆ ಒಂದು ಕಾರಣಕ್ಕೆ ನೀವೆಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ನಮ್ಗೆ ಸಪೋರ್ಟ್ ಕೊಡ್ರಿ. ನಿಮ್ಮ ಪ್ರೋತ್ಸಾಹ ಸಹಕಾರ ಭಾಳ ಆಗಿರ್ತೈತಿ. ನನ್ನ ಒಂದು ಚಾನಲ್ಗೆ ನೀವು ಹೆಂಗೆ ಮೇನ್ ಚಾನಲ್ಗೆ ಕೊಟ್ಟಿರಿ ಸಪೋರ್ಟ, ಅದೇ ಥರ ಪ್ರೀತಿ ಪ್ರೋತ್ಸಾಹ ಕೊಟ್ಟು ಇದು ನನಗೆ ಸಪೋರ್ಟ್ ಕೊಡ್ರಿ. ಇಲ್ಲಿ ನೋಡ್ರಿ, ಈ ಥರದ ಮಕ್ಕಳದ್ದು ಚಟುವಟಿಕೆಗಳೆಲ್ಲ ಊರ ಸೈಡ್ ಬಂದಾಗ ಮಾಡ್ತಾರಲ್ಲ, ಮಕ್ಳಿಗೂ ಒಂದು ಫಿಸಿಕಲಿ ಆ್ಯಕ್ಟಿವಿಟೀಸ್ನು ಕೂಡ ಅರ್ಧಂಗೆ ಆಗ್ತೈತಿ. ನಾವೆಲ್ಲ ಸಣ್ಣ ಸಣ್ಣವ್ರು ಇದ್ದಾಗ ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದೀವಿ ರೀ, ಏನು ಸುದ್ದಿ. ಈಗ ನಮ್ಮ ಥರ ನಮ್ಮ ಮಕ್ಕಳು ಎಂಜಾಯ್ ಮಾಡೋಂಗಿಲ್ಲ. ಬಟ್ ಆದ್ರೂ ಕೂಡ ಮಕ್ಳಿಗೂ ಕೂಡ ನಿಮ್ಮ ರಿಲೇಷನ್ಗಳು ಇದ್ದರು ಮಾಡಿದ್ರು ಅಂತಂದ್ರೆ ಊರ ಕಡೆ ಕರ್ಕೊಂಡು ಬರ್ರಿ. ಮಕ್ಳಿಗೂ ಈ ಥರದ ಆಟ ಚಟುವಟಿಕೆಗಳು ಇಷ್ಟ ಆಗ್ತಾವ. ಎಲ್ಲದ್ರೊಳಗೂ ಮಕ್ಕಳು ಬೆರಿಬೇಕ್ರಿ. ಬರೀ ಸಿಟಿಗಷ್ಟೇ ಸೀಮಿತವಾಗಿರಬಾರ್ದು ಮಕ್ಕಳು. ಸ್ವಲ್ಪ ಈ ಥರದ್ದು ಬಂದು ಹೋದು ಮಾಡ್ತಾಯಿದ್ರೆ ಮಕ್ಕಳು ಕೂಡ ಸ್ವಲ್ಪ ಗಟ್ಟಿ ಆಗ್ತಾರೆ, ಅವ್ರಿಗೂ ಕೂಡ ಒಂದು ಫ್ಯಾಮಿಲಿ ಬಾಂಡಿಂಗ್ನು ಕೂಡ ಬೆಳಿತೈತಿ. ಸೊ ನಮ್ಮ ಚಾನಲ್ದಾಗ ನಿಮ್ಗೆ ಸಾಧ್ಯ ಆಗಂಗಿಲ್ಲ, ಕೆಲವರಿಗೆ ಬೇರೆ ದೇಶದಾಗ ಇರ್ತೀರಿ, ಬೇರೆ ಕಂಟ್ರಿ ಒಳಗೆಲ್ಲ ಹೋಗಿರ್ತೀರಿ ಕೆಲ್ಸದ ಮ್ಯಾಗ. ಸೊ ಆದ್ರೂ ಕೂಡ ನಮ್ಮ ಚಾನಲ್ದೊಳಗೆ ನೀವು ನಮ್ಮನ್ನು ನೀವು ಫ್ಯಾಮಿಲಿ ಅಂತ ಅಂದ್ಕೊಂಡ್ರೆ ನಾವು ಕೂಡ ನಿಮ್ಮಿಂದ ಒಂದು ಏನಾದರೂ ಮಾಡೋಕೆ ಸಾಧ್ಯ ಆಗುತ್ತಾ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಒಂದು ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಹಕಾರ ಕೊಡ್ರಿ. ಸೊ ಇದೇ ಥರದ ಒಳ್ಳೊಳ್ಳೆ ಬ್ಲಾಗ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಧನ್ಯವಾದಗಳು.